ಯಜಮಾನ್ರ, ಈಗ ನೀವು ತಾಳೆ ಕೃಷಿ ಚಾಲೂ ಮಾಡಿದ್ಮೇಲೆ ಭಾಳಷ್ಟು ಬದಲಾವಣೆ ಕಂಡಿದ್ದೀರಿ.
ಹೌದು ರೀ.
ಬದುಕಿನೊಳಗೆ ಭಾಳಷ್ಟು ಬೆಳವಣಿಗೆ ಆಗೈತ್ರಿ.
ಹೌದು ಸರ್, ಹೌದು ರೀ.
ಅದಕ್ಕೆಲ್ಲ ಕಾರಣ ತಾಳೆ ಕೃಷಿನ ಅಂತ ಹೇಳ್ಬೋದು ರೀ.
ಹೌದು ಹೌದು ರೀ.
ಈಗ ಮತ್ತೊಬ್ರಿಗೆ ನೀವು ಪ್ರೇರಣೆ ಆಗಿ ಹೇಳುವಂಗಾದ್ರೆ ಈ ತಾಳೆ ಕೃಷಿಯಿಂದ ಏನೇನು ಅನುಕೂಲ ಆಗ್ತತಿ, ಬದುಕಿಗೆ ಎಷ್ಟು ಅನುಕೂಲ ಆಗ್ತತಿ, ಮತ್ತೊಬ್ಬರ ರೈತರಿಗೆ ಪ್ರೇರಣೆಯಾಗಿ ಏನಾದರೂ ಒಂದು ನಾಲ್ಕು ಮಾತು ಹೇಳೋದಾದ್ರೆ?
ಸರ, ಈಗ 15 ವರ್ಷ, ಈಗ 8 ವರ್ಷ ಹಿಂದೆ ನಾನು ಬರೆದು ಇಟ್ಟೇನಿ ರೀ. ನಮ್ಮ ಹೊಲಕ್ಕೆ ಎಷ್ಟು ಜನ ಬರ್ತಾರೋ, ಯಾಕಡೆಯಿಂದ ಬರ್ತಾರೋ ಅವ್ರು ಸಹಿ ತೊಗೋತೀನಿ ಮೊದಲು. ಗುಜರಾತಿಂದ ಒಂದು 2-3 ವರ್ಷ ಜನ ಬಂದ್ರಿ. ಮುಂದೆ ಮಹಾರಾಷ್ಟ್ರದಿಂದ ದಿವಸ ಇರ್ತಾರೆ ಅವ್ರು. ಆಂಧ್ರದಿಂದ ಬರ್ತಾರೆ ರೀ ನೋಡಾಕ ರೀ. ಆಂಧ್ರದಿಂದ ಕಡಿಮೆ ರೀ, ಒಂದು 10-20 ಜನನು ಬಂದಿರ ಅಷ್ಟೇ ರೀ. ಇಲ್ಲ ಕರ್ನಾಟಕ, ಮಹಾರಾಷ್ಟ್ರ ಅಂತೂ ಡೈಲಿ ರೀ. ಈಗ 8 ವರ್ಷದಿಂದ ಬರೆದು ಇಟ್ಟಿದ್ರು ನಾನು 14,435 ಜನ ಆಗಿರ್ರಿ. ಮತ್ತು ಇನ್ನೂ ಮಠ ರೀ ಈಗ ದಿವಸ ಡೈಲಿ ಇರತ್ತಾರ ನಮ್ಮ ತೋಟ ನೋಡಾಕ ರೀ. ಆ ನೋಡಿ ನೋಡಿ ಹೋಗಿ ನಾವು 2 ಎಕರೆ ಮಾಡ್ಬೇಕಂತಾರು, ಹೋಗಿ ಹೆಚ್ಚಿದಾರ ರೀ, ಮಾಡಕ್ಕೆ ಹೋಗ್ತಿದಾರು. ಫೋನ್ ಹಚ್ಚಿ ಕೇಳ್ತಾರೆ ರೀ. ಸಮೀಪದ್ರ ಹೋಗಿ ನಾನು ಮಾಹಿತಿ ಹೇಳ್ತಾನೆ ಅವ್ರಿಗೆ. ಫೋನ್ಯಾಗನ ಸಾಕಷ್ಟು ಮಂದಿ ಹೇಳ್ತಾನೆ ರೀ, ಹಿಂಗೆ ಮಾಡಿರಿ ಹಿಂಗೆ ಮಾಡಿರಿ, ನೀರು ಬಿಡ್ರಿ, ಆ ಭೂಮಿ ಒಣಗಿರ ನೀರು ತಪ್ಸ್ಯಾರ ಲಾಸ್ ಆಕತಿ, ಹಂಗೆ ಹಸಿ ತಪ್ಪದಂಗೆ ನೋಡ್ಕೋರಿ ಅಂತೆಲ್ಲ ಹೇಳ್ತಿರ್ತಾನೆ ರೀ ಅವ್ರಿಗೆ. ಗೊಬ್ಬರ ಹಾಕ್ರಿ, ಅವರೆಲ್ಲ ಆ ಟೈಪ್ ಮಾಯ್ಕಾಸಿ ಹಣ್ಣು ಉತ್ಪನ್ನ ಚಾಲೂ ಆಗಿದೆ ಅವ್ರಿಗೆ. ಮುಂದೆ ಈ ಕಡೆ ಕೊಪ್ಪಳ, ಇದ್ರ ಬಾಗಲಕೋಟೆಯಿಂದ ಆ ಕಡೆಯಿಂದ ಜನ ಬರ್ತಾರು, ಹಾವೇರಿ, ಧಾರವಾಡ, ಹಿಂಗೆಲ್ಲ ಜನ ಡೈಲಿ ಇರ್ತಾರೆ ರೀ. ಮತ್ತು ಆ ಪ್ರಕಾರ ಜನ ಹೆಚ್ಚಿಸಿದವ್ರಿಗೆ ನನಗೆ ಫೋಟೋ ಬಿಟ್ಟಿರ್ತಾರೆ, ನಾನು ನೋಡಿದೆನು, ಭಾಳ ಚಲೋ ಅಂತ ಹೇಳ್ತೇನೆ ರೀ. ಮತ್ತು
ಈಗ ಸಾಹೇಬ್ರ, ಈಗ ನೀವು ಯಜಮಾನ್ರ, ಈಗ ನೀವು ತಾಳೆ ಕೃಷಿ ಬೆಳೀತಿರಲ್ಲ, ಈಗ ಇದಕ್ಕೆ.
ಹ್ಞೂ ರೀ.